ಹಲೋ ವೀಕ್ಷಕರೇ, welcome back to Harsha Seetha channel. ನಾನು ಹರ್ಷಿತಾ. ನಾನಿವತ್ತು ನಿಮ್ಮನ್ನು ಚಿಕ್ಕಪೇಟೆನಲ್ಲಿರುವ ಸುಲ್ತಾನ್ ಪೇಟೆಯ ಬಜರಂಗ್ ಟ್ರೇಡಿಂಗ್ ಕಂಪ್ನಿಗೆ ಕರ್ಕೊಂಬರ್ತಿದ್ದೀವಿ. ಇಲ್ಲಿ ವಿಶೇಷ ನಿಮಗೆ ಎಲ್ಲ ರೀತಿಯ ಬ್ಯಾಗ್ಗಳು ಅವೈಲಬಲ್ ಇದೆ ಅಂತ ಹೇಳ್ಬೋದು. ಯಾವ್ಯಾವ ರೀತಿ ಬ್ಯಾಗ್ಸ್ ಅಂದರೆ ಡ್ರೈ ಫ್ರೂಟ್ಸ್ ಇಡೋ ಬ್ಯಾಗಿಂದ ಹಿಡಿದು ಪುಟಾಣಿ ಬ್ಯಾಗಿಂದ ಹಿಡಿದು ದೊಡ್ಡದಾದಂಥ ಬ್ಯಾಗ್ವರೆಗೂ, ಗಿಫ್ಟಿಂಗ್ ಬ್ಯಾಗ್ಸ್ ಇರ್ಬೋದು, ಮುಯಿಗೆ ಕೊಡುವಂಥ ಬ್ಯಾಗ್ಸ್ ಇರ್ಬೋದು, ಹಾಗೆಯೇ ಮನೆಗೆ ಕುಂಕುಮಕ್ಕೆ ಬಂದವ್ರಿಗೆ ಕೊಡುವಂಥ ಬ್ಯಾಗ್ ಇರ್ಬೋದು, ಮತ್ತು ಮದುವೆ ಫಂಕ್ಷನ್ಸ್ಗಳಿಗೆ ಕೊಡುವಂಥ ಬ್ಯಾಗ್ ಇರ್ಬೋದು, ಎಲ್ಲ ರೀತಿಯ ಬ್ಯಾಗ್ಸ್ ಅವೈಲಬಲ್ ಇದೆ. ಬನ್ನಿ ಯಾವ್ಯಾವ ರೀತಿ ಬ್ಯಾಗ್ಸ್ ಇದೆ ತಿಳ್ಕೊಳ್ಳೋಣ.
Bajrang Trading Company, Sultan Pet, Bangalore. Bags, wedding bags, tambulam bags, jute bag.
Different types of bags available ಇದೆ.
ಹ್ಮ್
ಅದರಲ್ಲಿ ಪ್ರೈಸ್ ಮತ್ತೆ ಏನೇನು ಅವೈಲಬಲ್ ಇದೆ, ಯಾವ ಸೈಜ್ ಬ್ಯಾಗ್ ನಿಮ್ಗೆ ಬೇಕು ಅನ್ನೋದನ್ನ. ಇವಾಗ ತಿಳಿಸ್ಕೊಡ್ತಾರೆ.
ಇದು ಟೆನ್ ಬೈ ಇಲೆವೆನ್ ಇದೆ, ten by eleven, eight by ten.
Okay,
ಅದು jute bag with non woven ಬಟ್ಟೆ. ಇದು ಕ್ಯಾನ್ವಾಸ್, ಇದು ತಾಂಬೂಲ ಬ್ಯಾಗ್, ಆಮೇಲೆ ಪೇಪರ್ ಬ್ಯಾಗ್. ಪೇಪರ್ ಬ್ಯಾಗ್ ಇದು ಎಲ್ಲ ಟೆನ್ ರುಪೀಸ್, ಇದು ಸೆವೆನ್ ರುಪೀಸ್, ಇದು forty rupees, twenty rupees, forty five rupees, forty rupees. ಆಮೇಲೆ ಈ ತರ ಫ್ಯಾನ್ಸಿ ಬ್ಯಾಗ್ ಇದೆ, ಫಿಫ್ಟಿ ರುಪೀಸ್, ಇದು ಟೆನ್ ರುಪೀಸ್, ಅದು ಫಾರ್ಟಿ ಫೈವ್ ರುಪೀಸ್. ಆಮೇಲೆ ಈ ತರ ಇದೆ ತಾಂಬೂಲಂ ಬ್ಯಾಗ್.
ಏನಿದು ಪ್ರೈಸ್?
ಇದು ಕಮ್ಮಿ ಐದು ರೂಪಾಯಿ, five rupees holsale.
Five rupees wholesale.
ಹಾ, ಇದರಲ್ಲಿ ಎಲ್ಲ ಬೇರೆ ಬೇರೆ ಈ ಕಡೆ ಗ್ಲಾಸ್ ಅಲ್ಲಿ ಇದೆ.
ನೋಡ್ತಾ ಇದ್ರಲ್ಲ ವೀಕ್ಷಕರೇ, ತುಂಬಾನೇ ವೆರೈಟೀಸ್ ಆಫ್ ಬ್ಯಾಗ್ಸ್ ಇದೆ. ಆಲ್ರೆಡಿ ಗೂಡ್ಸು ಸ್ಟಾಕ್ ಪ್ಯಾಕ್ ಆಗಿದೆ ಬೇರೆ ಕಡೆ ಕಳಿಸೋದಿಕ್ಕೆ ಅಂತ ಹೇಳಿ. ತುಂಬ ಜನ ರಿಟೇಲ್ ಶಾಪ್ಗೆ ಅಂತ ಹೇಳಿ, ಹಾಗೆಯೇ ಫಂಕ್ಷನ್ಸ್ಗೆ ಅಂತ ಹೇಳಿ ಇಲ್ಲಿ ಬ್ಯಾಗ್ಗಳನ್ನ ತೊಗೊಂಡೋಗ್ತಾರೆ. ತುಂಬ ವೆರೈಟೀಸ್ ಆಫ್ ಬ್ಯಾಗ್ಸ್ ಇದೆ. ನೀವೇನಾದರೂ ಹೋಗಿ ಒಂದ್ಸಲ ಅಲ್ಲಿ ನೋಡಿ ವಿಸಿಟ್ ಮಾಡಿ ನಿಮ್ಗೆ ಯಾವ ಬ್ಯಾಗ್ ಬೇಕು, ಯಾವ ರೀತಿಯ ಬ್ಯಾಗ್ಗಳು ಬೇಕು ಅಂತ ತೊಗೋಬೋದು. ಶಾಪ್ ಇಡ್ತೀನಿ ಅಂತ ಐಡಿಯಾಸ್ ಇದ್ದರೆ, ಬಿಸ್ನೆಸ್ ಈ ರೇಂಜಲ್ಲಿ ಮಾಡ್ತೀನಿ ಅಂತಿದ್ರೆ, ನೀವು ಕೂಡ ಇಂಟ್ರೆಸ್ಟ್ ಇದ್ದರೆ ಹೋಗಿ ಶಾಪ್ ವಿಸಿಟ್ ಮಾಡಿ ತೊಗೊಳ್ಳಿ ಅಂತ ಹೇಳ್ತೀನಿ. ಫೋನ್ ನಂಬರು ಹಾಗೆ ಡೀಟೇಲ್ಸ್ ಕೂಡ ನಿಮಗೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫಾರ್ ಮೋರ್ ವೀಡಿಯೋಸ್ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ. Thank you.